ವೀಕ್ಷಕರೇ, ಈಗ ನನ್ನ ಹಿಂಭಾಗದಲ್ಲಿ VHP ಏನು ಸಮಾವೇಶ ಇದೆ, ಅದರ ಪಂಜಿನ ಮೆರವಣಿಗೆ ಸಾಗಿ ಬರ್ತಾ ಇದೆ. ಆ ರಸ್ತೆಯ ಎರಡು ಬದಿಯಲ್ಲಿ ಕೂಡ ಪೊಲೀಸ್ ಭದ್ರತೆಯನ್ನು ಕಾಣ್ಬೋದು. DSP Mohan Kumar ಅವರ ನೇತೃತ್ವದಲ್ಲಿ ಎಲ್ಲ ಪೊಲೀಸ್ ವರ್ಗದವರು ಕೂಡ ಇಲ್ಲಿ ಬಂದು ಬಂದೋಬಸ್ತ್ ಕಾರ್ಯವನ್ನು ಮಾಡಿದ್ದಾರೆ. ತಾವೀಗ ನೋಡ್ತಿರ್ಬೋದು, ನನ್ನ ಹಿಂಭಾಗದಲ್ಲಿ RMC yard ತನಕ ಕೂಡ ಪಂಜಿನ ಮೆರವಣಿಗೆಯಲ್ಲಿ ಹಿಂದೂ ಬಾಂಧವರು ಸಾಗಿ ಬರ್ತಾ ಇದ್ದಾರೆ. ಎಲ್ಲರನ್ನೂ ಕೂಡ ನಾನು ತೋರಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಮಹಿಳೆಯರು, ಯುವಕರು ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ನಾನು ಈ ಒಂದು ಸಾಲಿನ ಮಧ್ಯ ಪ್ರವೇಶ ಮಾಡ್ತಾ ಇದ್ದೀನಿ, ಎಲ್ಲರನ್ನ ತೋರಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. RMC 2 ಗಂಟೆನೂ ಕೂಡ ಈ ಒಂದು ಮೆರವಣಿಗೆ ಸಾಗಿ ಬರ್ತಾ ಇದೆ. ಎರಡು ಬದಿಯಲ್ಲಿ ಕೂಡ ಸರತಿ ಸಾಲಿನಲ್ಲಿ ಭಾರಿ ಶಿಸ್ತುಬದ್ಧವಾಗಿ ಹಿಂದೂ ಬಾಂಧವರು ಈ ಒಂದು ಪಂಜಿನ ಮೆರವಣಿಗೆಯಲ್ಲಿ ಭಾಗವಹಿಸ್ತಿದ್ದಾರೆ. ಬನ್ನಿ, ಈಗ ನಾನು ನಿಮ್ಮನ್ನು ಭಾಳ ಹಿಂಭಾಗಕ್ಕೆ ಕರ್ಕೋಗ್ತಾ ಇದ್ದೀನಿ. ಬನ್ನಿ, ನೋಡ್ಬೋದು ಸಾಕಷ್ಟು ಸಂಖ್ಯೆಯಲ್ಲಿ ತಾವೀಗ ನೋಡ್ಬೋದು, ಹಿಂದೂ ಧರ್ಮದ ಬಗ್ಗೆ, ಜೈ ಶ್ರೀರಾಮ್ ಬಗ್ಗೆ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಎರಡು ಸಾಲುಗಳಲ್ಲೂ ಕೂಡ ಮಹಿಳೆಯರಾಗ್ಬೋದು, ಪುರುಷರಾಗ್ಬೋದು, ಯುವಕರಾಗ್ಬೋದು, ಏನು ಕೇಸರಿ ಸಾಲುಗಳನ್ನು ಧರಿಸಿ ಆ ಪಂಜಿನ ಹಿಡಿದು ಮುಂದೆ ಸಾಗ್ತಾ ಇದ್ದಾರೆ. ಬರೀ ಯಶಸ್ವಿ ಕಾರ್ಯಕ್ರಮ ಅಂತ ಹೇಳ್ಬೋದು. ಇದೊಂದು ಹಬ್ಬದ ವಾತಾವರಣನೂ ಕೂಡ ಈ ಗೋಣಿಕೊಪ್ಪ ನಗರದಲ್ಲಿ ಸೃಷ್ಟಿ ಮಾಡಿದೆ ಅಂತ ಹೇಳ್ಬೋದು. ಇಲ್ಲಿ ಈ ಬಾರಿ ಕೊಡಗು ಜಿಲ್ಲಾ VHPಯ ಏನು ವಿಶ್ವ ಹಿಂದೂ ಪರಿಷತ್ ಇದೆ, ಅದನ್ನು ಅಧ್ಯಕ್ಷ ಸ್ಥಾನವನ್ನು ಗೋಣಿಕೊಪ್ಪಲಿನ ಏನು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಿದ್ದರು ಸಿ.ಕೆ. ಬೋಪಣ್ಣ, ಜನಪ್ರಿಯ ನಾಯಕರಾಗಿ ಕೆಲಸ ಮಾಡಿದರು. ಅವರು ಈ ಬಾರಿ ಅದರ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಅವ್ರ ನೇತೃತ್ವದಲ್ಲಿ ಮೊದಲ ಬಾರಿಗೆ ಗೋಣಿಕೊಪ್ಪಲಿನಲ್ಲಿ ಇಂಥ ಒಂದು ಸಮಾವೇಶ ನಡೀತಾ ಇದೆ. VHP ಕಾರ್ಯಕರ್ತರು, ದೊಡ್ಡ ದೊಡ್ಡ ಏನು ವಾಗ್ಮಿಗಳಿದ್ದಾರೆ, ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಈಗ ಭಾಗವಹಿಸ್ತಾರೆ. ಉಮಾಮಹೇಶ್ವರಿ ಸಭಾಂಗಣದಲ್ಲಿ ಈ ಒಂದು ನಾಗರಿಕರನ್ನ ಉದ್ದೇಶಿಸಿ ಮಾತನಾಡಲು ಕೂಡ ಅವರು ಎಲ್ಲ ತಯಾರಿಗಳನ್ನ ಮಾಡಿದ್ದಾರೆ. ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆ ಸಾಗ್ತದೆ. ಎರಡು ಸಾಲುಗಳಲ್ಲಿ ಕೂಡ ಜನ ಇದ್ದಾರೆ. ತಾನು ಎಲ್ಲರನ್ನ ಕೂಡ, ಯಾರೆಲ್ಲ ಮೆರವಣಿಗೆಯಲ್ಲಿ ಸಾಗಿ ಬರ್ತಿದ್ದಾರೆ ಅವ್ರನ್ನೆಲ್ಲರನ್ನು ಕೂಡ ತೋರಿಸ್ತಕ್ಕಂಥ ಒಂದು ಪ್ರಯತ್ನ ನೋಡಿ. ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಹಿಂದೂ ಪರವಾದಂಥ ಘೋಷಣೆಗಳು ಬರ್ತದೆ, ಜೈ ಶ್ರೀರಾಮ್ ಎಂಬ ಘೋಷಣೆಗಳು ಬರ್ತದೆ. ಭಾರಿ ಪ್ರಮಾಣದಲ್ಲಿ ಒಂದು ಖುಷಿಯಲ್ಲಿ ಇದ್ದಾರೆ.
ಹಿಂದೂಸ್ತಾನ್, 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 ಹಿಂದೂಸ್ತಾನ್. ಮಹಾದೇವ್, ಮಹಾದೇವ್, ಮಹಾದೇವ್.
ಆ ಎರಡು ಸಾಲುಗಳಲ್ಲಿ ತಾವು ಈಗ ನೋಡ್ತಾ ಇದ್ದೀರಿ, ಎಷ್ಟು ಶಿಸ್ತುಬದ್ಧವಾಗಿ ಹಿಂದೂ ಕಾರ್ಯಕರ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಮತ್ತು ಉತ್ಸಾಹದಲ್ಲಿ ಕೂಡ ಭಾಗವಹಿಸಿದ್ದಾರೆ. ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗಿದೆ, ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಆ ಪಂಜನ್ನು ಕತ್ತರಿಸಲಿಕ್ಕೆ ಪ್ರಯತ್ನಗಳು ನಡೀತಾ ಇದೆ. ವಂದೇ ಮಾತರಂ ಏನು ಘೋಷಣೆಗಳು ಕೂಡ ಮೊಳಗ್ತಾ ಇದೆ. ಎಲ್ಲರೂ ಕೂಡ ಕೇಸರಿ ಸಾಲುಗಳನ್ನ ಮಾಡಿದ್ದಾರೆ. ಜೈ ಶ್ರೀರಾಮ್ ಘೋಷಣೆಗಳು. ಭಾರಿ ಯಶಸ್ವಿಯಾದಂಥ ಕಾರ್ಯಕ್ರಮ ನಾನು ನಿಮಗೆ ಈಗ ತೋರಿಸ್ತಾ ಇದ್ದೀನಿ. ಯಾಕಂತ VHP ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ ಅನ್ನೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್!
ದೊಡ್ಡ ಸಂಖ್ಯೆಯಲ್ಲಿ ಹಿಂದೂ ಬಾಂಧವರು ಏನು ಪಂಜಿನ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ಯುವಕರು ವಿಶೇಷವಾಗಿ ಆಸಕ್ತಿ ವಹಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ತಾವು ಈಗ ನೋಡ್ತಿರ್ಬೋದು, ಎರಡು ಸಾಲುಗಳಲ್ಲಿ ಶಿಸ್ತುಬದ್ಧವಾಗಿ ಪಂಜಿನ ಮೆರವಣಿಗೆಯಲ್ಲಿ ಭಾಗವಹಿಸಿ ಬರಿದೆ. ಎಲ್ಲ ಕಾರ್ಯಕರ್ತರನ್ನ, ಎಲ್ಲ ಹಿಂದೂ ಬಾಂಧವರನ್ನ ತೋರಿಸಲಿಕ್ಕೆ ಒಂದು ಪ್ರಯತ್ನ ಕೊಡಗು ಧ್ವನಿ ಮಾಡ್ತಾ ಇದೆ. ಕೊನೆಯ ಗಂಟೆನೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಯಾರೆಲ್ಲ ಭಾಗವಹಿಸಿದ್ರು ಅನ್ನೋದನ್ನು ನಾನು ತೋರಿಸಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ನಡೆಸ್ತಾ ಇದ್ದೀನಿ. ಈಗ ಸಂಜೆ 7:30 ಆದರೂ ಸಹ ಕಾರ್ಯಕರ್ತರಲ್ಲಿ ಒಂದು ಹೊಸದಾದಂಥ ಉತ್ಸಾಹ ಮೂಡಿದೆ. ಖುಷಿ ಖುಷಿಯಲ್ಲಿ ಮೆರವಣಿಗೆಯಲ್ಲಿ ಸಾಗಿ ಬರ್ತಾ ಇದ್ದಾರೆ. ತಾವೀಗ ನೋಡ್ತಾ ಇರ್ಬೋದು, ಜೈ ಶ್ರೀರಾಮ್ ಎಂಬ ಘೋಷಣೆಗಳನ್ನು ಕೂಡ ಮೊಳಗಿಸ್ತಾ ಇದ್ದಾರೆ. ಆತಂಕ ಇತ್ತು, ಅದನ್ನು ಕೂಡ ನಿವಾರಣೆ ಆಗಿದೆ. ಈಗ ಶ್ರೀರಾಮ್ ಏನಿದೆ ಅದರ ಘೋಷಣೆಗಳನ್ನ ಕೂಡ, ಜೈ ಶ್ರೀರಾಮ್ ಎಂಬ ಘೋಷಣೆಗಳನ್ನ ಕೂಡ ಮೊಳಗಿಸ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂ ಬಾಂಧವರು ಈ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸ್ತಿರೋದು ಇದೇ ವಿಶೇಷ ಅಂತ ಹೇಳಿಸ್ಬೋದು. ಒಟ್ಟಾಗಿ ನಗರದಲ್ಲಿ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಕೊಡಗು ಧ್ವನಿ ಈ ಮೂಲಕ ಎಲ್ಲ ಕಾರ್ಯಕರ್ತರು ಭಾಗವಹಿಸಿದ್ರು, ಅವ್ರನ್ನೆಲ್ಲರನ್ನೂ ಕೂಡ ತೋರಿಸ್ತಕ್ಕಂಥ ಪ್ರಯತ್ನನ ನಾವು ಮಾಡ್ತಾ ಇದ್ದೀವಿ. ಈಗ ತಾವು ನೋಡ್ತಾ ಇರ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಹಿಂದೂ ಬಾಂಧವರು ಭಾಗವಹಿಸಿದ್ದಾರೆ. ಈ ಒಂದು ಮೆರವಣಿಗೆಯಲ್ಲಿ ವಿಶೇಷವಾಗಿ ಈ ಕ್ಷೇತ್ರದ ಮಾಜಿ ಶಾಸಕರಾದಂಥ ಕೆ.ಜಿ. ಬೋಪಯ್ಯನವರು ಕೂಡ ಭಾಗವಹಿಸಿದ್ದಾರೆ. ಹಾಗೆ ಹಿರಿಯ ನಾಗರಿಕರು ಕೂಡ ಭಾಗವಹಿಸಿದ್ದಾರೆ. ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. VHP ನಾಯಕರು ಕೂಡ ವಿವಿಧ ಭಾಗದಿಂದ ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ. ಒಟ್ಟಾಗಿ ಈ ಒಂದು ಹಬ್ಬದ ವಾತಾವರಣದಲ್ಲಿ ಹಿಂದೂ ಬಾಂಧವರು ಒಟ್ಟಾಗಿ ಸೇರಿ ಈ ಒಂದು ಪಂಜಿನ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ತಾವೀಗ ತಾವು ನೋಡ್ತಾ ಇರ್ಬೋದು, ಎಷ್ಟು ಉದ್ದದ ಸಾಲಿನಲ್ಲಿ ಜನಸಾಗರ ಹರಿದು ಬರ್ತಾ ಇದೆ ಅನ್ನೋದನ್ನು ಕೂಡ ನಾನು ನಿಮಗೀಗ ತೋರಿಸ್ತಾ ಹೋಗ್ತಾ ಇದ್ದೀನಿ.
माता के जय! छत्रपति शिवाजी के
ಜೈ ಶ್ರೀರಾಮ್!
जय बोलो सनातन हिंदू धर्म की, जय बोलो पवन सुत हनुमान की, जय बोलो पवन सुत हनुमान की, जय बोलो शिवाजी महाराज की। वंदे, वंदे, वंदे।
मनोजवं मारुततुल्यवेगं जितेन्द्रियं बुद्धिमतां वरिष्ठं वातात्मजं वानरयूथमुख्यं श्रीरामदूतं शिरसा नमामि। जय बोलो भारत माता की, जय बोलो श्री रामचंद्र महाराज की, जय बोलो सीता देवी लोक माता की।
ಕಾರ್ಯಕರ್ತರ ಜಯಘೋಷ ಮುಗಿಲು ಮುಟ್ತಾ ಇದೆ. ನನ್ನ ಬಲಭಾಗದಲ್ಲಿ ಜಯಘೋಷಗಳು ಮೊಳಗ್ತಾ ಇದೆ. ಸಾಲು ಸಾಲು ಹಿಂದೂ ಬಾಂಧವರು ಇಲ್ಲಿ ಸೇರಿದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ಭಾರತ್ ಮಾತಾ ಕಿ ಜೈ ಎಂಬ ಘೋಷಣೆಗಳನ್ನ ಮೊಳಗಿಸಿದ್ದಾರೆ. ಪಂಜಿನ ಮೆರವಣಿಗೆನ ನೋಡೋದೇ ಒಂದು ಹಬ್ಬದ ವಾತಾವರಣನ ಸೃಷ್ಟಿ ಮಾಡಿದೆ. ಮೊದಲ ಬಾರಿಗೆ ಏನು ಸಿ.ಕೆ. ಬೋಪಣ್ಣವರು ಅಧಿಕಾರ ವಹಿಸ್ಕೊಂಡ ನಂತರ ಗೋಣಿಕೊಪ್ಪದಲ್ಲಿ ಇಂಥ ಒಂದು ವಾತಾವರಣ ಇಲ್ಲಿ ಕಾಣ್ಬೋದು. ಹಿಂದೂ ಬಾಂಧವರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದಾರೆ, ಪಂಜಿನ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದಾರೆ. ಈಗ ನಗರ ಪ್ರದೇಶಕ್ಕೆ ನಾನು ಮತ್ತೆ ಹೋಗ್ತೀನಿ, ಎಲ್ಲರನ್ನೂ ತೋರಿಸ್ತಕ್ಕಂಥ ಒಂದು ಪ್ರಯತ್ನ ಕೂಡ ನಾನು ಮಾಡ್ತಾ ಹೋಗ್ತೀನಿ.
ಛತ್ರಪತಿ ಶಿವಾಜಿ ಕಿ!
ಒಂದೇ ನಿಮಿಷ ಅಂದರೆ ಒಂದು ನಿಮಿಷ.
ಲೈನ್ ಮಾಡ್ಕೊಳ್ಳಿ, ಲೈನ್. ವಂದೇ ಮಾತರಂ! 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 ಮಾತರಂ!
ವೀಕ್ಷಕರೇ, ಈಗಾಗಲೇ ಏನು ಗೋಣಿಕೊಪ್ಪ ನಗರದಲ್ಲಿ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮ ಮುಕ್ತಾಯ ಆಗಿದೆ. ಇದರ ಉಸ್ತುವಾರಿಯನ್ನು ನಮ್ಮ ಸಿ.ಕೆ. ಬೋಪಣ್ಣವರು ವಹಿಸಿದ್ದಾರೆ. ಈಗ ಕಾರ್ಯಕ್ರಮ ಮುಕ್ತಾಯ ಆಗಿದೆ. ಬಾರಿ ಅವರಲ್ಲಿ ಒಂದು ಉತ್ಸಾಹ ಇದೆ, ಆ ಮುಖದಲ್ಲಿ ಒಂದು ಕಾಂತಿ ಕೂಡ ಇದೆ, ಒಂದು ನಗುಮುಖ ಕೂಡ ಇದೆ. ಸಾಕಷ್ಟು ಅಪಾರ ಸಂಖ್ಯೆಯಲ್ಲಿ ಇವತ್ತು ಹಿಂದೂ ಬಾಂಧವರು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಈಗ ತಾವು ನೋಡಿದಿರಿ. ಈಗ ಈ ಕಾರ್ಯಕ್ರಮದ ಬಗ್ಗೆ ಅವರು ಅನಿಸಿಕೆ ಹೇಳಿ ಸರ್, ಹೇಗಾಯಿತು ಸರ್ ತಮಗೆ ಖುಷಿಯಲ್ಲಿ ವಾತಾವರಣ?
ಹಿಂದೂಗಳು ಒಗ್ಗಟ್ಟಾಗಿದ್ದೀವಿ ಅಂತ ಹೇಳುವ ಒಂದು ನಿಜವಾಗಿಯೂ ನಮಗೆ ಒಂದು ಸಂದೇಶವನ್ನು ಕೊಟ್ಟಂಥ ಒಂದು ಕಾರ್ಯಕ್ರಮ ಆಗಿದೆ. ಯಾಕೆಂತ ಹೇಳಿದರೆ, ನಾವು ಅಖಂಡ ಭಾರತ ಸಂಕಲ್ಪ ದಿನ ಮಾಡೋದು ಒಂದು 300ರಿಂದ 500 ಜನ ಸೇರಿ ಒಂದು ಪಂಜಿನ ಮೆರವಣಿಗೆ ಮಾಡೋದು. ಇದು ನೋಡಿದರೆ ಸಮಾವೇಶ ಆಗಿದೆ. 2000ದಿಂದ 2500 ಜನಗಳಿದ್ದರು ಅಂತೇಳಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಂದ ಒಂದು ಮಾಹಿತಿ ಬಂದಿದೆ. ನಾವು ಅಭೂತಪೂರ್ವವಾಗಿ ನಾವು ಹಿಂದೂಗಳೆಲ್ಲ ಒಗ್ಗಟ್ಟಾಗಿದ್ದೀವಿ. ಇನ್ನು ಮುಂದೆ ಇದೆ, ನಾವೆಲ್ಲ ಒಗ್ಗಟ್ಟಾಗಿ ನಾವು ಏನು ಮಾಡಬೇಕೋ ಅದನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, ಕಾರ್ಯಕ್ರಮದ ಬಗ್ಗೆ ಮತ್ತೊಮ್ಮೆ ಇವರಿಗೆ ಏನಾದ್ರು ನಾಗರಿಕರಿಗೆ ಒಂದು ಸಂದೇಶ ಏನಾದ್ರು?
ಇಲ್ಲ, ಹಿಂದೂಗಳು ಎಲ್ಲರೂ ಸೇರಿ ಒಗ್ಗಟ್ಟಾಗಿರೋದೇ ನಮಗೆ ದೊಡ್ಡ ವಿಚಾರವಾಗಿದೆ. ನಾವು ಇನ್ನು ಮುಂದಕ್ಕೆ ಎಲ್ಲರೂ ಒಗ್ಗಟ್ಟಲ್ಲಿರ್ತೀವಿ. ನಾವು ಇಡೀ ಇಡೀ ಜಿಲ್ಲೆಯಲ್ಲಿ ನಾವು ಹಿಂದೂ ಸಂಘಟನೆ ಮಾಡಿ ನಾವು ನಮ್ಮ ಶಕ್ತಿ, ನಮ್ಮ ಬಲವನ್ನು ತೋರಿಸ್ತೀವಿ ಅಂತ ಹೇಳ್ತಾ ಇದ್ದೀವಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.